ನಮ್ಮ ಇಲ್ಲಿರೋ ಅಂತ ಮುಸ್ಲಿಮ್ಸೇನೆ ಅದನ್ನೆಲ್ಲ ಮಾಡ್ತಾ ಇದ್ದಾರ ಅಂತನೂ ಅನ್ಸ್ಬಿಡುತ್ತೆ. ಯಾರ ಕೈಲೂ ಏನು ಮಾಡೋಕ್ಕಾಗ್ತಾ ಇಲ್ವಲ್ಲ, ಅದು ಬೇಜಾರು.
ಈಗ ಸ್ಟಾರ್ಟ್ ಮಾಡಿದಾರೆ ಅವರು, ಅದನ್ನು ಎಂಡ್ ಮಾಡ್ತೀವಿ ಅಂತ ನಾವು ತೋರಿಸ್ಕೊಡ್ತೀವಿ.
ತಾಳ್ಮೆಯಿಂದ ಇದ್ದು ಎಲ್ಲ ಥರ ಮಾಡಿ ನೋಡಿದ್ದಾರೆ, ಇವಾಗ ಒಂದೇ ಹೊಡೆದಾಕ್ಬೇಕು.
ಅಂದರೆ they have targeted somewhere Hindus, so ಅದನ್ನು ನಾವು ತುಂಬ ಖಂಡಿಸ್ತೇವೆ.
Indians are the one we have to what say, हाथ में हाथ मिला के चलना चाहिए. ಮುಸ್ಲಿಂ ಅಂದ್ರೆ ನಾವು ಬಿಡಬಾರ್ದು.
ನಮಗೆ ನಮ್ಮ ಕಂಟ್ರಿಯಲ್ಲೇ ನಮಗೆ ಸೆಕ್ಯೂರಿಟಿ ಇಲ್ಲ ಆದರೆ what is the use of living ಅಂತ ಆ ಥರ ಅಲ್ಲಿ ಹೋಗಿ ಬಾಂಬ್ ಹಾಕಬೇಕು ಅಷ್ಟೇ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Oneindia Kannada, ನಾನು ಯಶವಂತ್. Pahalgam ಕಾಶ್ಮೀರನ ನಾವೆಲ್ಲರೂ ಕೂಡ ಸ್ವರ್ಗ ಅಂತಾನೆ ಅಂದ್ಕೊಂಡಿರುವಂಥದ್ದು. ಬಟ್ ಆ ಒಂದು ಸ್ವರ್ಗದಲ್ಲಿ ಯಾವ ರೀತಿಯಾಗಿ ನರಕ ಸದೃಶ್ಯವನ್ನು ನಾವು ನೋಡಿದ್ದೀವಿ ಅನ್ನೋದು ಪ್ರತಿಯೊಬ್ಬರೂ ಕೂಡ ಗೊತ್ತು. ಯಾಕಂದರೆ ನಮ್ಮ ಟೂರಿಸ್ಟ್ಗಳು ಸ್ವರ್ಗದ ಪ್ಲೇಸ್ಗೆ ಹೋಗಿ ಎಷ್ಟೋ ಜನ ಅಲ್ಲಿ ಬಲಿಯಾಗಿದ್ದಾರೆ, ಎಲ್ಲರೂ ಕೂಡ ಗುಂಡಿನ ಏಟಿನಿಂದ ಸಾವನ್ನಪ್ಪಿದ್ದಾರೆ. ಸೊ ಈ ಬಗ್ಗೆ ಇಡೀ ದೇಶಾದ್ಯಂತ ಒಂದು ದೊಡ್ಡ ನ್ಯೂಸೇ ಆಗಿರೋದ್ರಿಂದ ಈ ಬಗ್ಗೆ ನಮ್ಮ ಒಂದಷ್ಟು ಜನಗಳು ಯಾವ ರೀತಿಯಾಗಿ ಮಾತನಾಡ್ತಾರೆ, ಹಾಗೆ ಅಲ್ಲಿನ ಒಂದು ನ್ಯೂಸ್ನ ಕೇಳಿ ಮುಂದೆ ಆ ಜಾಗಕ್ಕೆ ಹೋಗೋಕ್ಕೆ, ಆ ಒಂದು ಸ್ವರ್ಗ ಅನ್ನೋ ಒಂದು ಜಾಗಕ್ಕೆ ಹೋಗೋಕ್ಕೆ ಎಷ್ಟರ ಮಟ್ಟಿಗೆ ಭಯ ಪಡ್ತಾ ಇದ್ದಾರೆ, ಜೊತೆಗೆ ನಮ್ಮ ಒಂದು ಸೆಂಟ್ರಲ್ ಗೌರ್ಮೆಂಟ್ ಈ ಬಗ್ಗೆ ಏನೇನೆಲ್ಲವನ್ನು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ, ಹಾಗೆ ಇಲ್ಲಿನ ಒಂದು ಲೋಕಲ್ ಸಪೋರ್ಟ್ ಇಲ್ಲ ಅಂತಂದರೆ ಯಾರು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಅನ್ನೋದು ಕೂಡ ಜನರ ಮನಸ್ಸಲ್ಲೂ ಕೂಡ ಒಂದು ಬಂದ್ಬಿಟ್ಟಿದೆ. ಸೊ ಈ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಜನರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಈ ಒಂದು ಎಪಿಸೋಡ್ನ ಮಿಸ್ ಮಾಡದೆ ನೋಡ್ತಾ ಹೋಗಿ.
ನ್ಯೂಸ್ ಕೇಳಿದಾಗ ತುಂಬ ಬೇಜಾರಾಯಿತು. ಏನಾಗುತ್ತೆ ಆ್ಯಸ್ ಎ ಇಂಡಿಯನ್. ಆದರೆ ಇನ್ನೊಂದು ಬೇಜಾರಾಗೋದೇನು ಅಂತ ಹೇಳಿದ್ರೆ, ಯಾರ ಕೈಲೂ ಏನು ಮಾಡೋಕ್ಕಾಗ್ತಾ ಇಲ್ವಲ್ಲ, ಅದು ಬೇಜಾರು ಅನಿಸುತ್ತೆ.
ಈಗ ಟಾರ್ಗೆಟ್ ಅಂತಂದರೆ ಈಗ ಹಿಂದೆ ಸೋಲ್ಜರ್ಸ್ಗಳನ್ನ ಬಾರ್ಡ್ರಲ್ಲಿ ಹೊಡೆಯೋದು ಅವೆಲ್ಲ ನಾವು ನೋಡಿದ್ದೀವಿ. ಬಟ್ ಈ ಸಲ ಹೋಗ್ತಿರೋ ಸಿವಿಲೈಸ್ಗೂ ಟೂರಿಸ್ಟ್ಗಳಿಗೆ ಹೊಡೆದಿರೋದು, ನೀವು ಹಿಂದೂನಾ ಹಿಂದೂನಾ ಅಂತ ಕೇಳಿ ಅನ್ನೋದು ಒಂದು ಸುದ್ದಿ.
ಅದ್ರ ಬಗ್ಗೆ ಏನು ಹೇಳೋದು, ಒಂದೊಂದು ಸರ್ತಿ ಅನಿಸುತ್ತೆ ನಮ್ಮ ಇಲ್ಲಿರೋ ಅಂಥ ಮುಸ್ಲಿಮ್ಸೇನೆ ಅದನ್ನೆಲ್ಲ ಮಾಡ್ತಾ ಇದ್ದಾರಾ ಅಂತಲೂ ಅನಿಸ್ಬಿಡುತ್ತೆ. ಇಲ್ಲಿರೋರೇ ಇಲ್ಲಿಗೆ ಸಪೋರ್ಟ್ ಮಾಡೋದಿಲ್ಲ, ಚಿಕ್ಕ ಮಕ್ಕಳಿಂದನೇ ಟ್ರೈನ್ ಮಾಡಿಬಿಟ್ಟಿರ್ತಾರ ಅಂತಲೂ ಅನಿಸುತ್ತೆ. ಎಷ್ಟೋ ವಿಡಿಯೋಸ್ ಎಲ್ಲ ನೋಡಿದ್ದೀವಲ್ಲ, ಅದನ್ನೆಲ್ಲ ನೆನೆಸ್ಕೊಳ್ಳೋದಕ್ಕೂ ಒಂಥರ ಆಗುತ್ತೆ. ಅವ್ರ ಕೈಲೇನು ಮಾಡೋಕ್ಕೆ ಆಗಲಿಲ್ವಲ್ಲ. ಅವ್ರದ್ದೇನು ಅಂದರೆ ಟೂರಿಸ್ಟ್ಗಳನ್ನ ಟಾರ್ಗೆಟ್ ಮಾಡಿದ್ರೆ ಆ ಪ್ಲೇಸ್ಗೆ ಯಾರೂ ಬರೋದಿಲ್ಲ. ಬರೋದಿಲ್ಲ ಅಂತ ಹೇಳಿದಾಗ ನಾವು ಅಕ್ವೈರ್ ಮಾಡ್ಕೋಬೋದು ಅನ್ನೋದು ಐಡಿಯಾ ಇರ್ಬೋದು ಅವ್ರದ್ದು.
ಈಗ ನೀವು ಹೇಳಿದ್ರಿ ಇಲ್ಲಿನ ಮುಸ್ಲಿಮ್ಗಳಿಗೆ ಆ ಥರ ಬೆಳೆಸ್ತಾ ಇದಾರ ಅಂತ. ಫಾರ್ ಎಕ್ಸಾಂಪಲ್, ಈಗ ನಿಮ್ಗೆ ಯಾರೋ ಫ್ರೆಂಡು ಇಲ್ಲ ನಿಮ್ಮ ಕಲೀಗು ಯಾರೋ ಒಬ್ರು ಇದ್ದಾಗ, ಸೊ ಅವ್ರ ಹತ್ರ ಹೋಗಿ ಮಾತಾಡೋಕ್ಕೆ ನೆಕ್ಸ್ಟ್ ಡೇ ನಿಮಗೆ ಭಯ ಶುರು ಆಗ್ಬಿಡುತ್ತೆ.
ಆ ಥರ ಏನೂ ಇಲ್ಲ, ತುಂಬ ಲೋಕಲ್ ಆಗಿರೋರೆಲ್ಲ ಆ ಥರ ಅನ್ಸೋದೇ ಇಲ್ಲ. ಬಟ್ ಮ್ಯಾಕ್ಸಿಮಮ್ ಆ ಥರ ಇದ್ದಾರೆ ಅನಿಸುತ್ತೆ. ನಮ್ಮ ಸುತ್ತಮುತ್ತ ಇರೋರು ನನಗೆ ಗೊತ್ತಿರೋ ಥರ ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಇವಾಗಂತೂ ಕೆಲವು ವಿಡಿಯೋಗಳು ಅದು ಇದು ಎಲ್ಲ ನೋಡ್ತಾ ಇರ್ತೀವಲ್ಲ, ಅವರೆಲ್ಲ Pakistan ಜಿಂದಾಬಾದ್ ಜಿಂದಾಬಾದ್ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಕಂಟ್ರೀಲಿದ್ದು Pakistan ಜಿಂದಾಬಾದ್ ಅಂತ ಹೇಳಬೇಕಾದ್ರೆ ಅವ್ರಿಗೆ ಚಿಕ್ಕ ಮಕ್ಕಳಿಂದನೇ ಟ್ರೈನ್ ಮಾಡಿರ್ತಾರೆ ಅನ್ನೋದು ಗೊತ್ತಿದೆ ಅಲ್ವಾ. ಮೊನ್ನೆನೂ ಹಾಗೆ ಈ Pakistan ಇದನ್ನ ಫ್ಲ್ಯಾಗ್ನ ರೋಡ್ ಮೇಲೆಲ್ಲ ಹಾಕಿದ್ರಲ್ವಾ, ಅವಾಗ ಬಂದು ಅದನ್ನೆಲ್ಲ ಮುಸ್ಲಿಮ್ಸ್ ಲೇಡೀಸ್ ಎಲ್ಲ ಅದನ್ನ ತೆಗಿತಾ ಇದ್ದಾರೆ. ವೈ? ಅವ್ರು ಇರೋದು ಇಲ್ಲೇ ಅಲ್ವಾ, ನಮ್ಮ ಭಾರತದಲ್ಲೇ ಹುಟ್ಟಿದ್ದಾರೆ, ಇಲ್ಲೇ ಎಲ್ಲ ಮಾಡ್ತಾ ಇದ್ದಾರೆ, ಏನಕ್ಕೆ ಅಲ್ಲಿಗೆ ಸಪೋರ್ಟ್ ಮಾಡ್ತಾರೆ? ಅವಾಗ ಏನನ್ಸುತ್ತೆ, ಇಲ್ಲೇ ಇದ್ದಾರೆ ಅಲ್ವಾ, ಫಸ್ಟು ಇಲ್ಲಿರೋರು ಕರೆಕ್ಟ್ ಆಗಬೇಕು, ಆಮೇಲೆ ಅಲ್ಲಿಂದ ಬಂದು ಮಾಡಿರೋದು ದೊಡ್ಡದು ಅನ್ಸೋದೇ ಇಲ್ಲ. ಅವಾಗ ಇಲ್ಲಿರೋರು ಕರೆಕ್ಟ್ ಆಗಬೇಕು ಅನ್ಸುತ್ತೆ.
ಇವ್ರುಗಳು ಸಪೋರ್ಟ್ ತಗೊಂಡು ಅವ್ರು ಬಂದು ನಮ್ಮನ್ನು ಹೊಡಿತಾ ಇರೋದು.
Of course S.
So target ಎಷ್ಟು ಮಟ್ಟಿಗೆ ಆಗ್ತಾ ಇದೀವಿ ಹಿಂದೂಗಳು ನಾವು?
ಟಾರ್ಗೆಟ್ ಆಗ್ತಾ ಇದೀವಿ ಅನ್ನೋದಕ್ಕಿಂತ ನಾವುಗಳೇ ಸರಿ ಇಲ್ಲ. First of all what we are doing, Hindus ಆಗಿ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಕಾಂಟ್ರಿಬ್ಯೂಷನ್ ಏನು ಅನ್ನೋದೇ ಗೊತ್ತಿಲ್ಲ. ಅಲ್ಲ, ನಾನು ನನ್ನನ್ನು ಇನ್ಕ್ಲೂಡ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಏನನ್ನಾದರೂ ಪೋಸ್ಟ್ ಮಾಡ್ತೀವಿ. ಇವಾಗ ನಮಗೆ ಕಾಶ್ಮೀರ್ ಬಗ್ಗೆ ಗೊತ್ತಾಯಿತು, ಪೋಸ್ಟ್ ಮಾಡಿದ್ವಿ, ಬೇರೆಯವ್ರ ಹತ್ರ ಈ ಥರ ಗುಂಪು ಗುಂಪು ಕಟ್ಕೊಂಡು ಮಾತಾಡ್ತೀವಿ ಅಷ್ಟೇ. ಏನು ಮಾಡ್ತಾ ಇದ್ದೀವಿ ನಾವು ಅಂತ ನನ್ಗನ್ಸೋದು. ಪ್ರತಿಯೊಬ್ರಿಗೂ ಅದನ್ನೇ ಹೇಳ್ತಾ ಇರೋದು. ಈಗ ಚಿಕ್ಕ ಪುಟ್ಟದೇನಾದರೂ ಪ್ರಾಬ್ಲಮ್ ಆದಾಗ್ಲೇ ನಮ್ಮವ್ರು ಯಾರೂ ಮುಂದೆ ಹೋಗಿ ಏನೂ ಮಾತಾಡಲ್ಲ. ಇಂಥ ದೊಡ್ಡ ದೊಡ್ಡದಾದಾಗ ನಮ್ಗ್ಯಾಕೆ ನಮ್ಗ್ಯಾಕೆ ಅಂತ ಸುಮ್ಮನೆ ಇರ್ತಾರೆ. ಅದು ಮೇನು, ಯೂನಿಟಿ ಇಲ್ಲ ಅನ್ನೋದು ನನ್ನ ಅನಿಸಿಕೆ.
ಸೊ ಆ್ಯಸ್ ಎ ಹಿಂದೂ ಏನು ಕ್ರಮ ಕೈಗೊಳ್ಬೇಕು ಸರ್ಕಾರದವರು? ನಿಮ್ಮ ಪ್ರಕಾರ ಇಂಥ ಕ್ರಮ ಕೈಗೊಳ್ಬೇಕು ಒಂದು ಸ್ಟ್ರಾಂಗ್ ಆಗಿ ಅಂತಂದ್ರೆ ಏನು?
ಸರ್ಕಾರದವ್ರು ಏನು ಕ್ರಮ ಕೈಗೊಳ್ಬೇಕು ಅನ್ನೋದಾ? ಸರ್ಕಾರದವರು ಇವಾಗ ಯಾರು ಈ ಟೆರರಿಸ್ಟ್ಗಳು ಇದ್ದಾರೋ ಅವ್ರನ್ನ ಹುಡುಕಿ ಹುಡುಕಿ ಸಾಯಿಸ್ತಾ ಇದ್ದಾರೆ, ಸಾಯಿಸ್ಬೇಕು, ಸಾಯಿಸ್ತಾ ಇದ್ದಾರೆ ಅಂತಲ್ಲ, ಮನೆಗಳನ್ನ ಎಲ್ಲ ಇದು ಮಾಡಿದ್ದಾರೆ, ಫೈರ್ ಮಾಡಿದ್ದಾರೆ. ಅದು ಬಿಟ್ಟು ಲೈಕ್ ನಮ್ಮ ಆರ್ಮಿ ಬಗ್ಗೆ ಕಾನ್ಫಿಡೆನ್ಸ್ ಇದೆ, they will do something, ಮಾಡೋದಿಲ್ಲ ಅಂತ ಇಲ್ಲ. ಆದರೆ ಏನು ಅಂದರೆ ಜನಗಳ ಥರನೇ ಪಾಲಿಟಿಕ್ಸಲ್ಲೂ ಒಗ್ಗಟ್ಟು ಬೇಕು, ಯೂನಿಟಿ ಬೇಕು ಅಂತ ಅನಿಸುತ್ತೆ. ಎಲ್ಲರೂ ಸೇರಿ ಒಂದು ಡಿಸಿಷನ್ ತಗೋಬೇಕು, ಅರ್ಥ ಆಯ್ತಾ ಎಲ್ಲದಕ್ಕೂ. ಸೊ ಅಲ್ಲೇನೋ ಫೈರಿಂಗ್ ಆಯಿತು ಅಂತ ಹೇಳಿದ ತಕ್ಷಣ ಓ ಮೋದಿ ಕೆಳಗಡೆ ಇಳಿಬೇಕು, ಇದೇ ತಾನೇ ಎಲ್ಲರೂ ಮಾತಾಡ್ತಾ ಇರೋದು. ಅಲ್ಲಿ ಪಾಲಿಟಿಕ್ಸು, ಅವ್ರಿಗೆ ಜನರಿಗೆ ಏನಾಗ್ತಾ ಇದೆ, ದೇಶಕ್ಕೆ ಏನಾಗ್ತಾ ಇದೆ ಬೇಡವೇ ಬೇಡ, ನಾವಿರಬೇಕು, ನಮಗೆ ಓಟ್ ಬೇಕು, ವೋಟ್ ಬ್ಯಾಂಕು ಅಷ್ಟೇ ಆಗಿದೆ. ನನ್ನ ಅಭಿಪ್ರಾಯ ಅಷ್ಟೇ. I don't know ಬೇರೆಯವ್ರದ್ದೆಲ್ಲ ಏನಿದೆ ಅಂತ.
ಇದು ಭಯೋತ್ಪಾದಕತೆ ಅನ್ನೋದ್ರ ಜೊತೆಗೆ ಏನಂದರೆ ಧರ್ಮದ ಮೇಲೆ ವಾರ್ ನಡೀತಾ ಇದೆ ಅಂತ ಅನ್ಸುತ್ತೆ ಆ್ಯಕ್ಚುಲಿ ನಡೀತಾ ಇರೋದು ನೋಡಿದ್ರೆ. ಸೊ ಧರ್ಮನ ಕೇಳಿ ಮಾಡಿದ್ರೆ ಭಯೋತ್ಪಾದಕತೆ ಜೊತೆಗೆ ಯಾವಾಗಲೂ ಭಯೋತ್ಪಾದಕತೆ ಯೂನಿವರ್ಸಲ್ ಆಗಿರುತ್ತೆ ಅನ್ನೋದು ಒಂದು ಜನರಲ್ ಆಗಿ ನಡೀತಾ ಇದ್ದಿದ್ದು. ಬಟ್ ಅದನ್ನು ಪ್ರೂವ್ ಮಾಡಿ ತೋರಿಸಿದ್ದಾರೆ. ಸೊ ಇವಾಗ ಹಿಂದೂ, ನಾವು ಆ್ಯಕ್ಚುಲಿ ಹಿಂದೂಯಿಸಮ್ ಇದೆ, ಇಲ್ಲ ಅಂತಲ್ಲ. ಬಟ್ ಈ ಥರ ಮಾಡಿದಾಗ ನಮ್ಮ ಧೈರ್ಯನ ನಾವು ತೋರಿಸಲೇಬೇಕಾಗತ್ತೆ. ಕೆಲವು ಟೆಕ್ನಿಕಲ್ಲಾಗಿ ಯಾವ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಆ ರೀತಿ ಅದನ್ನು ಒಂದು ಮೀರಿ ಇನ್ನೊಂದು ಹೆಜ್ಜೆಗೆ ಹೋಗಬೇಕಾಗತ್ತೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುತ್ತೆ.
ಓಕೆ ಸರ್, ಈಗ ಎಲ್ಲೋ ಒಂದ್ ಕಡೆ ಹಿಂದೂಗಳನ್ನ ಹೆವಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಅಲ್ವಾ? ಹಿಂದೂಗಳು ಇರ್ಬೇಕಾ ಬೇಡವಾ ಅಂತಾನೆ ಅವ್ರು ಏನಾದ್ರು ಇದೆಯಾ ಅಂತ?
ಹಿಂದೂಗಳು ಏನಂದರೆ ಸೌಮ್ಯ ಸ್ವಭಾವದವರು. ಅವರು ಯಾವುದೇ ಒಂದು ಈ ಥರ ಗಲಾಟೆಗಳಾದಾಗ ರೋಡಿಗಿಳಿಯೋದು ಅದು ಇದು ಏನು ಮಾಡದೇ ಇರೋದು ಮೊದಲನೇ ಸಮಸ್ಯೆ. ನಮ್ಮ ಬೇರೆ ಥರ ನಾವು ನೋಡಿಕೊಂಡು ಕಲಿತು ಇದನ್ನು ಮಾಡಿದ್ರೆ ಆವಾಗ ಸಮರ್ಪಕವಾಗಿ ಎಲ್ಲರೂ ಎದುರಿಸ್ಬೋದು ಅಂತ ನಮ್ಮ ಒಂದು ಅಭಿಪ್ರಾಯ.
ಈಗ ಫ್ಯಾಮಿಲಿ ಮಧ್ಯೆ ಹೋಗ್ಬಿಟ್ಟು ಈ ಹಿಂದೆ ಬರೀ ಇವು ಸೋಲ್ಜರ್ಸ್ಗಳನ್ನ ಹೊಡಿತಾ ಇದ್ರು, ಇವಾಗ ಸಿವಿಲೈಸ್ಗೆ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು.
ಇವಾಗ ಯಾವುದೇ ದೇಶಕ್ಕೆ ಅಭಿವೃದ್ಧಿ ಹೊಂದಿರಬೇಕಾದ್ರೆ ಹರ್ಟ್ ಮಾಡಬೇಕಾಗಿರೋದೇ ಎಕಾನಮಿನ. ಎಕಾನಮಿನ ಹರ್ಟ್ ಮಾಡಿದ್ರೆ ಉಳಿದಿದ್ದು ಕೆಲಸ ಈಸಿ ಆಗುತ್ತೆ. ಏಕೆಂದರೆ ಅಲ್ಲಿ ಜನರು ನಿರುದ್ಯೋಗಗಳು ಆದರು ಅಂತ ಹೇಳಿದ್ರೆ ಆಟೋಮೆಟಿಕಲಿ ನೀವು ಅಂದರೆ ಸಣ್ಣ ಪುಟ್ಟ ದುಡ್ಡಿನ ಆಸೆಗೆ ಮತ್ತೆ ಹಳೆ ಪರಿಸ್ಥಿತಿನೇ ಮರುಕಳಿಸ್ಬೋದು. ಅದನ್ನು ತಡೆಯೋದಕ್ಕೋಸ್ಕರ ಇವರು ಈ ಒಂದು ಉದ್ದೇಶನ
ಈಗ ಸ್ಟಾರ್ಟ್ ಮಾಡಿದ್ದಾರೆ ಅವರು, ಅದನ್ನು ಎಂಡ್ ಮಾಡಿಸ್ತೀವಿ ಅಂತ ನಾವು ತೋರಿಸ್ಕೊಡ್ತೀವಿ. ಒಂದು ನೀವು ಹೇಳ್ದಂಗೆ ವಿಷದ ಬೀಜ ಬಿತ್ತಿದ್ದಾರೆ, ಆ ವಿಷದ ಬೀಜ ಬಿತ್ತದವರು ಅದನ್ನೇ ಅವರೇ ಉಣ್ತಾರೆ. ಉದಾಹರಣೆಗೆ ಅವನು ಮಾಡಿದಾರೆ ಧರ್ಮದ ಮೂಲಕ ಏನು ವಾರ್ ಸ್ಟಾರ್ಟ್ ಮಾಡಿದಾರಲ್ಲ, ಅದು ಅನ್ಯಾಯ, ಆ ಥರ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ. ಬಟ್ ಅದರ ಫಲ ಉಣ್ಣೋರು ಅವರೇ. ಉದಾಹರಣೆಗೆ ಸ್ಟಾರ್ಟ್ ಮಾಡಿದ್ದಾರೆ ಸಿಂಧು ನದಿ ಸ್ಟಾಪ್ ಮಾಡುವಂಥದ್ದು, ಮತ್ತು ಏನು ಉಗ್ರನ ಹುಡುಕಿ ಹೊಡೆಯುವಂಥದ್ದು, ಅವ್ರ ಮನೆಯವರಿಗೆ ಅಟ್ಯಾಕ್ ಮಾಡುವಂಥ ಮಾಡಿದ್ದಾರೆ. ಬಟ್ ಇದರ ಮುಂದಿನ ದಿನಗಳಲ್ಲಿ Pakistan ಏನಿದೆಯಲ್ಲ ಅದನ್ನೇ ಇರೋದಿಲ್ಲ, ಭೂಪಟದಲ್ಲಿ ಇರೋದಿಲ್ಲ, ಇದಂತೂ ಸತ್ಯ. ಯಾಕಂದರೆ ಈಗೇನು ನಮ್ಮವರು ಮೋದಿಜಿ ಏನು ಮಾಡಿದಾರಲ್ಲ, ಅದು ನೀವು ನೋಡ್ತಾ ಇರ್ಬೋದು, ಇನ್ನೂ ಸಿಗತ್ತೆ. ಇನ್ನೂ ಮೇ 2ರ ಮೇಲೆ ಇನ್ನೂ ನಿಮಗೆ ಇದರ ಅನುಭವ ಸಿಗುತ್ತೆ, ಕಾದು ನೋಡೋಣ.
ಈ ಕಾಶ್ಮೀರನ ಸ್ವರ್ಗ ಅಂತ ಅಲ್ಲಿ ಹೋಗ್ತಾ ಇದ್ವಿ, ಇವಾಗ ಈ ಥರ ನರಕ ಆಗ್ಬಿಟ್ರೆ ಇನ್ನು ಹೋಗೋರೆಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ ಫ್ಲೈಟಲ್ಲಿ.
ಅದು ಸುಳ್ಳು, ಆ ಥರ ಈಗೇನು ಮಾಡಿದ್ರೆ ಸುಳ್ಳು, ಅದೇನೋ ಆ ಥರ ಆಗಲ್ಲ. ಯಾಕಂದರೆ ಆಫ್ಟರ್ 370 ಲಾಕ್ ತೆಗೆದ ಮೇಲೆ ಈ ಥರ ಸ್ಟಾರ್ಟ್ ಮಾಡಿದ್ದಾರೆ. ಇದರಿಂದ ಅವರಿಗೆ ಗೊತ್ತಾಗಿದೆ ನಮ್ಮ ಕಾಶ್ಮೀರ ಬಗ್ಗೆ ಏನಿತ್ತಲ್ಲ, ನಮ್ಮ ಹಿಂದೂ Jammu Kashmir ಬಗ್ಗೆ ನಮ್ಮದಂತ ತೋರಿಸಿದಲ್ಲ ಭೂಪಟದಲ್ಲಿ, ಅದು ಮತ್ತೆ ಮರಳಿ ಪಡೆದಿದ್ದೀವಿ, ಅದು ಮತ್ತೆ ಖಂಡಿತ ಪಡಿತೀವಿ ನಾವು. ಅವ್ರು ಹೇಳ್ದಂಗೆ ಏನು ಬರಲ್ಲ, ಟೂರಿಸ್ಟ್ ಬರಲ್ಲ, ಅದು ಏನೋ ಉತ್ಪಾದನೆ ಆಗೋದು ಸುಳ್ಳು. ನಮ್ಮದೇ ದೇಶದಲ್ಲಿ ನಾವು Jammu Kashmir ಉಳಿಸ್ಕೊಂಡಿದ್ದೀವಿ, ಮತ್ತು ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಜನ ಭೇಟಿ ನೀಡ್ತಾರೆ. ಅಲ್ಲೂ ಸ್ವತಃ ಸೇಮ್ ನಾರ್ಮಲ್ ಬೆಂಗಳೂರಲ್ಲಿ ಹೆಂಗೆ ಓಡಾಡ್ತಾರೆ ಅದೇ ಥರ ಓಡಾಡ್ತೀವಿ.
ಸರ್, ಇವಾಗ ತಾಳ್ಮೆಯಿಂದ ಇದ್ದು ಎಲ್ಲ ಥರ ಮಾಡಿ ನೋಡಿದ್ದಾರೆ. ಇವಾಗ ಒಂದೇ ಹೊಡೆದಾಕ್ಬೇಕು ಅನ್ನೋದಷ್ಟೇ. ಹೊಡೆದಾಕಿದ್ರೆ ಮಾತ್ರ ಬದುಕಕ್ಕೆ ಸಾಧ್ಯ. ಒಂದು ಅವ್ರು ನೋಡೋಕ್ಕಿಂತ ಮುಂಚೆ ಇಲ್ಲಿ ಯಾರು ಸತ್ತರೆ ಏನಾಗಲ್ಲ, ಸತ್ತರು ವಾಪಸ್ ಬರೋದಿಲ್ಲ ಅಂತಾರೆ ಏನು ಮಾತಾಡ್ತಾರಲ್ಲ, ಫಸ್ಟ್ ಅವ್ರಿಗೆ ಹೊಡೆದ್ರೆ ಬೇರೆಯವ್ರು ಎಚ್ಚೆತ್ಕೊತಾರೆ. ಆ ಇನ್ಸೈಡ್ ಏನಿದ್ದಾರಲ್ಲ, ಒಳಗಡೆ ಇರೋರು ಅಲ್ಲಿ ಕಾಶ್ಮೀರದಲ್ಲಿ ಸಪೋರ್ಟ್ ಮಾಡ್ತಾರಲ್ಲ, ಅವಾಗ ಅವ್ರು ಎದ್ರುಕೊಂತಾರೆ, ಸಪೋರ್ಟ್ ಮಾಡಲ್ಲ. ಫಸ್ಟು ಇಲ್ಲಿ ಏನು ಅಧಿಕಾರದಲ್ಲಿ ಇರೋರು ಅವರೆಲ್ಲ ಮಾತಾಡ್ತಾರಲ್ಲ, ಅವ್ರುಗಳಿಗೆ ಆದಾಗ ಅವೆಲ್ಲ ಹರ್ಟ್ ಆಗಿರುತ್ತೆ, ಬೇರೆಯವ್ರಿಗಾದಾಗ ಅವ್ರಿಗೆ ಹರ್ಟ್ ಆಗಲ್ಲ. ಅಲ್ಲಿರೋರು ಸತ್ತಿರೋರು ಫ್ಯಾಮಿಲಿ ಹೇಳ್ತಾ ಇದ್ದಾರೆ, ನೋಡ್ಬಿಟ್ಟು ಹೊಡೆದ್ರು ಹಿಂದೂನಾ ಅಲ್ವಾ ಅಂತ. ಇಲ್ಲ ಅದೇನು ನೋಡಿ ಹೊಡೆದಿಲ್ಲ ಅಂತ ಇವ್ರು ನೋಡಿರೋ ಥರ ಮಾತಾಡ್ತಾರೆ. ಫಸ್ಟು ಇಂಥವ್ರಿಗೆ ಬಾಯಿ ಮುಚ್ಚಿಸ್ಬೇಕು ಅಥವಾ ಇವ್ರಿಗೆ ಏನಾದರೂ ಮಾಡಬೇಕು. ಆವಾಗ ಮಾತ್ರ ಅಲ್ಲಿ ನಾರ್ಮಲ್ಸಿ ಬರೋಕ್ಕೆ ಸಾಧ್ಯ, ಅದರ್ವೈಸು ಸಾಧ್ಯ ಇಲ್ಲ.
ಈಗ
ಫಸ್ಟ್ ಅಂತ ಇನ್ಸೈಡ್ ಇರೋರಿಗೆ ಫಸ್ಟ್ ಇದು ಮಾಡಬೇಕು.
ಈಗ ನಮ್ಮ ದೇಶದಲ್ಲಿ ಈ ಥರ ಆಗ್ತಾಯಿದೆ ಅಂದರೆ ಅಷ್ಟೂ ಅನ್ಸೇಫಾಗಿ ನಮ್ಮ ಭಾರತ ಇದೆ ಅನ್ನೋದು ತುಂಬ ದುಃಖಕರವಾದ ವಿಷಯ. ಆ್ಯಂಡ್ ಇದನ್ನು ಕೇಳಿ ತುಂಬಾ ಬೇಜಾರಾಯಿತು. ಆ್ಯಂಡ್ ಇದಕ್ಕೇನು ಕ್ರಮ ಕೊಡ್ತಾರೋ, ಒಳ್ಳೆಯ ಆಡಳಿತದಲ್ಲೇ ನಾವು ಸರ್ಕಾರ ಇದೆ, ಇರೋ ಸರ್ಕಾರ ಬಂದು ಅದನ್ನು ನಿಭಾಯಿಸ್ತದೆ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲ, literally that was horrible horrible situation. But ಅದು ಹೆಂಗಾಯ್ತು ಅಂತ ನಮಗೂ ಅದರ ಬಗ್ಗೆ ಕ್ಲಾರಿಟಿ ಇಲ್ಲ. We really felt very bad. ಆ ಥರ ಆಗಬಾರ್ದಾಗಿತ್ತು. ಯಾಕಂದ್ರೆ ಟೂರಿಸ್ಟ್ ಮೇಲೆ ಅಟ್ಯಾಕ್ ಮಾಡೋದು it's really very dangerous.
ಆಗಿರೋದಕ್ಕೆ ಒಂಥರ ದುರದೃಷ್ಟನೇ. ನೋಡ್ಬೇಕು ಅದು ನಮ್ಮ ಗೌರ್ಮೆಂಟ್ದವ್ರು ಹೆಂಗೆ ಡಿಸಿಷನ್ ತೊಗೊತಾರೆ, ಏನು ಮಾಡ್ತಾರೆ ಅದ್ರ ಮೇಲೆ.
ಈಗ ಕಾಶ್ಮೀರ ಅಂದ್ರೆ ನಾವೆಲ್ಲ ಸ್ವರ್ಗ ಅನ್ಕೊಂಡೆ ಅಲ್ಲಿ ಹೋಗೋದು, ಬಟ್ ಆ ರೀತಿಯಾಗಿ ಒಂದು ನರಕ ದೃಶ್ಯಗಳನ್ನ ನೋಡಿರೋದು ಹೆಂಗ, ಅದು ಫ್ಯಾಮಿಲಿಗಳ ಮುಂದೆ ಹೊಡೆದಿರೋದು.
ಬಟ್ ಫೀಲ್ ಆಬ್ವಿಯಸ್ಲಿ ಅದು ನಿಜ, ನರಕನೇ ನರಕನೇ. ನಾವದು ನಾನು ನೆಕ್ಸ್ಟ್ ಡೇ ನಂಗೆ ಗೊತ್ತಾಗಿರೋದು. I was travelling, but ಅದು ನೋಡಿದಾಗ ನನಗೆ literally I was felt very bad. ನೋಡೋಣ, ನಿಜವಾಗ್ಲೂ ಅದು ವೇಟ್ ಮಾಡ್ತಾ ಇದ್ದೀವಿ ನಾವು, ಗೌರ್ಮೆಂಟ್ದವ್ರು ಏನು ಡಿಸಿಷನ್ ತೊಗೊತಾರೆ, ಏನು ಮಾಡ್ತಾರೆ ಅನ್ನೋದಕ್ಕೆ ನಾವು ವೇಟ್ ಮಾಡ್ತಾ ಇದ್ದೀವಿ.
ಸರ್, ನಿಮಗೆ ಹೆಂಗೆ ಅನ್ಸುತ್ತೆ?
ಅದು ನೋಡಿದಾಗ ಒಂದೇ ಒಂದು ಸರಿ ಕರಳು ಕಿತ್ತು ಬಂದಂಗೆ ಅನ್ನಿಸ್ತು, ಫೀಲ್ ಆಯಿತು. ಸೊ ಹವೆವರ್ the ಏನೇ ಇಶ್ಯೂ ಆಗಿದೆಯಲ್ಲ, ಅದಕ್ಕೆ ಗೌರ್ಮೆಂಟ್ ಆಗಲಿ ಅಥವಾ ನಾವು ಆ್ಯಸ್ ಎ ಪಬ್ಲಿಕ್ ನಾವು ಕೂಡ ಗೌರ್ಮೆಂಟ್ಗೆ ಸಪೋರ್ಟ್ ಮಾಡೋದಾಗಿರ್ಬೋದು, ಅದರಲ್ಲಿ ನಾವು ಯಾವ ಥರ ಸಪೋರ್ಟ್ ಮಾಡ್ತೀವಿ ಅನ್ನೋದನ್ನು ಇಂಪಾರ್ಟೆಂಟ್ ಆಗುತ್ತೆ. ಸೊ ಗೌರ್ಮೆಂಟ್ಸ್ ಡಿಸಿಷನ್ ತೊಗೊಂಡಿರೋದಕ್ಕೆ ನಾವು ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಮಾತ್ರ ಈ ಥರ ಆ್ಯಕ್ಟಿವಿಟಿ ಆಗದೇ ಇರೋ ಥರ ನಾವು ಎನ್ಶೂರ್ ಮಾಡ್ಕೋಬೋದು.
Very very bad. So ಆಗಬಾರ್ದು. ಸೊ ಇದಕ್ಕೆ ಕ್ರಮ ತಗೊಳ್ಳೇಬೇಕು. ಸೊ ಹಂಗಾಗಿ ಸೊ that ನಮ್ಮ ಗೌರ್ಮೆಂಟ್ ಇದ್ರ ಮೇಲೆ ಒಂದು ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳ್ಬೇಕು. ಸೊ that ಮುಂದೆ ಬರೋ ಜನ್ರೇಷನ್ಗೆ ಈ ಥರ ಆಗಬಾರ್ದು ಅನ್ನೊಂದು ಮೆಸೇಜ್ ಹೋಗ್ಬೇಕು.
ಮಿಲಿಟ್ರಿ ಮೇಲೆ ಅಟ್ಯಾಕ್ ಆಗ್ತಾಯಿತ್ತು, ಬಟ್ ಇವಾಗ ಸಿವಿಲೈಸ್ ಮೇಲೆ ಆಗಿದೆ. ಅದರಲ್ಲೂ ಹಿಂದೂನ ಅಂತ ಕೇಳಿ ಫೈರ್ ಮಾಡಿದ್ದಾರೆ. ಅಂದರೆ they have targeted somewhere Hindus. Okay, so ಅದನ್ನು ನಾವು ತುಂಬ ಖಂಡಿಸ್ತೇವೆ. ಓಕೆ, ಮಿಲ್ಟ್ರಿಗೂ ಅಥವಾ ಟೆರರಿಸ್ಟ್ಗೂ ಅದು ಇದು ಇದ್ದೇ, ಅಂದರೆ ದ್ವೇಷ ಇದ್ದೇ ಇರುತ್ತೆ. ಅವ್ರ ಮೇಲೆ ಇವ್ರು ಅಟ್ಯಾಕ್ ಮಾಡ್ತಾರೆ, ಇವ್ರ ಮೇಲೆ ಅವ್ರು ಅಟ್ಯಾಕ್ ಮಾಡ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಸಿವಿಲೈಸ್ ಮೇಲೆ ಅಟ್ಯಾಕ್ ಮಾಡಿದ್ದು ಫಸ್ಟ್ ಟೈಮು. ಅದರಲ್ಲೂ ನೀವು ಹಿಂದೂನ ಅಂತ ಕೇಳಿ ಹೊಡೆದಿರೋದಿದೆಯಲ್ಲ, ಇದು ಫಸ್ಟ್ ಟೈಮು. ಸೊ ಅವ್ರಿಗೆ ಕಾಶ್ಮೀರದಿಂದ ಕಾಶ್ಮೀರಿ ಪಂಡಿತರನ್ನ ಹೆಂಗೆ ಓಡಿಸಿದ್ರು, ಹಾಗೆ ಕಾಶ್ಮೀರದಿಂದ ಯಾವ ಹಿಂದೂಗಳು ಇರಬಾರ್ದು ಅನ್ನೋದೊಂದು ಇಂಟೆನ್ಷನ್ ಇದೆ. ಆಮೇಲೆ ಅಲ್ಲಿ ಬರಬಾರ್ದು. ಸೊ ಭಯೋತ್ಪಾದಕರ ಮೇನ್ ಉದ್ದೇಶನೇ ಭಯ ಕ್ರಿಯೇಟ್ ಮಾಡೋದು. ಸೊ ಅದಕ್ಕೆ ಆ ಒಂದು ಇದರಲ್ಲಿ ಹೊಡೆದಿದ್ದಾರೆ. ಸೊ ಇದರಲ್ಲಿ ಒಂದು ಏನಂದರೆ, ಗೌರ್ಮೆಂಟ್ ಅಥವಾ ಆರ್ಮಿಯವರು ಟೆರರಿಸ್ಟನ್ನು ಧ್ವಂಸ ಮಾಡೋಕ್ಕೆ ಕ್ರಮ ತಗೋತಾರೆ. ಬಟ್ ಟೆರರಿಸ್ಟಿಗೆ ಮಾತ್ರ ನಾವು ಟಾರ್ಗೆಟ್ ಮಾಡದೆ ಅಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ. ಸಿ, ಇದೆಲ್ಲ ಲೋಕಲ್ ಸಪೋರ್ಟ್ ಮಾಡದೆ ಆಗೋದಿಲ್ಲ. ಯಾರೋ ಬಂದುಬಿಟ್ಟು ಪ್ಲೇನಿಂದ ಬಂದುಬಿಟ್ಟು ಬಾಂಬ್ ಹಾಕಿಲ್ಲ. ಸೊ ಇಲ್ಲಿ ಅಲ್ಲಿ ಇದ್ಕೊಂಡೇ ಮಾಡಿದ್ದಾರೆ. So locally people have supported.
ಇವ್ರು ಹೇಳ್ದಂಗೆ ಬರೀ ಬರೀ Pakistan ಅಂತಲ್ಲ, ಇದು India ಲಿ ಆ ಮೈಂಡ್ಸೆಟ್ ಇರೋ ಜನರಿಗೂ ಒಂದು ತಕ್ಕ ಶಾಸ್ತಿ ಇಲ್ಲ ಬುದ್ಧಿ ಕಲಿಸಿದ್ರೆ ಫಸ್ಟ್ ಇಲ್ಲಿ ಫಿಕ್ಸ್ ಆಗಬೇಕು, ಆಮೇಲೆ Pakistan ಕ್ಕೆ ಹೋಗಬೇಕು ಅಷ್ಟೇ. ಇಲ್ಲಿರೋರೇ ಫಿಕ್ಸ್ ಆಗಲಿಲ್ಲ ಅಂದರೆ ಅದು Pakistan ಈ ಥರದ್ದು ಕಾಕ್ರೋಚಸ್ ಥರ ಈ ಥರದ ಜನ ಬಂದೇ ಬರ್ತಾರೆ.
ತುಂಬ ಬೇಜಾರಾಯಿತು. ಯಾಕಂದರೆ ಅವರು ಧರ್ಮದ ಬಗ್ಗೆ ಮಾತಾಡಬಾರ್ದು. ಎಲ್ಲರ ಮೈಯಲ್ಲಿ ಹರಿತಿರೋದುನು ರಕ್ತನೇನೆ. ಧರ್ಮ ಬಂದಾಗ ಎಲ್ಲರೂನು ಎಗನೆಸ್ಟ್ ಆಗೇ ಆಗ್ತಾರೆ. ಬಟ್ ಅವರಿಗೆ ರಿವೆಂಜ್ ತೀರಿಸ್ಕೋಬೇಕು. ಅವಾಗ ಮಾತ್ರ ನಮಗೆ.
ಅಲ್ಲ, ಅವಾಗ ತಾನೇ ಹೊಸದಾಗಿ ಹೋದಂತ ಒಂದಷ್ಟು ಜೋಡಿಗಳೆಲ್ಲ ಇದ್ರು, ಮಕ್ಕಳು ಮುಂದೆ ತಂದೆನ ಕೊಂದದೆಲ್ಲ.
ಹಾಂ. ಅದೇ ಅಮಾಯಕರ ಮೇಲೆ ಮಾಡಬಾರ್ದಾಗಿತ್ತು. ಮಾಡ್ತೀನಿ ಅಂತಂದಿದ್ರೆ ನಮ್ಮ ಸೋಲ್ಜರ್ಸ್ ಮುಂದೆ ಮಾಡಿ ಅವ್ರು ಗೆದ್ದಿದ್ರೆ ಅದು ಗೆಲುವು. ಇದು ಯಾರೋ ಹೋಗಿರೋ ಅಂಥ ಅಮಾಯಕರ ಮೇಲೆ ಅವ್ರು ಹಲ್ಲೆ ಮಾಡಿರೋದು ದೊಡ್ಡ ತಪ್ಪಾಗುತ್ತೆ.
ಈಗ ಭಾರತದಲ್ಲಿ ನಾವೆಲ್ಲರೂ ಒಂದೇ ಅಂತ ನೋಡ್ತಾ ಇದ್ದೀವಿ, ಅಲ್ಲಿ ಯಾಕೆ ಹಿಂದೂ ಅಂತಿದ್ದಂಗೆ ಬಂದು ಶೂಟ್ ಮಾಡೋದು ಅಂತ?
ಹಾಂ.
ಈಗ ನಮ್ಗೆ ಎಲ್ಲಿ ಎಷ್ಟು ಕುದಿಯುತ್ತೆ.
ಅದು ಹಾಂ, ಹೌದು. ಎಲ್ಲರಿಗೂ ಕುದಿಯೇ ಕುದಿಯುತ್ತೆ. ಅದು ಅಮಾಯಕರು ಮತ್ತು ಅವರು ಹಿಂದೂಸಮ್ಮು ಮತ್ತು ಆ ಥರ ಎಲ್ಲ ಮಾಡಿರೋದು ಎಲ್ರಿಗೂ ಒಂದು ರಿವೆಂಜ್ ತೀರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಇದಾಗುತ್ತೆ ಮುಂದೆ.
The attack which has happened, I do totally, really, I feel that this Kashmiri people should be blasted. It's not exactly Kashmiri people, the terrorists you can say. They should be blasted and they should not be allowed to come inside the country. They should be kept away as far as it's like a, what you say, the cancer. And it's better we Indians should be protected. And Indians are the one we have to, what you say, हाथ में हाथ मिला के चलना चाहिए. We should have that unity, then only it is possible. That's it.
And ಅವರು ಕೇಳಿರೋದು ಧರ್ಮ ವಿಚಾರ, ಹಿಂದೂ ಮುಸ್ಲಿಂ ಅಂತ ಹೇಳಿ ಹೇಳಿ ಫೈರ್ ಮಾಡಿರೋದು ಅಂತ ಇದೆ. ಸೊ ಅದನ್ನ ಹೇಳ್ದಾಗ ಎಷ್ಟು ಒಂಥರ ಅನ್ಸ್ಬಿಡುತ್ತಲ್ಲ, ಹೆಂಗೆ ಅಂತ.
ಧರ್ಮ ಅವರಿಗೇನೆ ಇಲ್ವಾ, ನಮಗೇನೆ ಇದೆ. ಸೊ ನಮಗೆ ಧರ್ಮ ಇರೋವಾಗ
ಅಂದ್ರೆ ಮುಸ್ಲಿಂ ಅಂದ್ರೆ ಬಿಟ್ಬಿಡ್ತಾರೆ, ಹಿಂದೂ ಅಂದ್ರೆ ಮಾತ್ರ ಶೂಟ್ ಮಾಡೋದ ಅಂತ.
ಅದು ಮುಸ್ಲಿಂ ಅಂದರೆ ನಾವು ಬಿಡಬಾರ್ದು. ಬಟ್ ಯಾಕೆಂದರೆ ಅವರು ಅನ್ಯಾಯ ಮಾಡುವಾಗ ಅವರು ನಾವು ಬಿಡಬಾರ್ದು. ಏನಿದ್ರೇ ಅನ್ಯಾಯಕ್ಕೆ ಅದು ರಿಪ್ಲೈ ಕೊಡಲೇಬೇಕು. ಅದು ನಾವು ಆ ಥರದ್ದು ಈ ಥರದ್ದು ಮಾಡಿದ್ರೆ ಅವರು will they leave us? No. Then why we have to leave them? They should be killed. This terrorism should be killed to the roots itself. We have to somehow we have to close this as if not we if we don't close it now, then it will be never done.
So ನಾವು ಸ್ಮೂತ್ ಆಗ್ಬಿಟ್ರೆ ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ.
Yes, we should not be smooth.
ನಾವು ಸ್ಮೂತ್ ಆಗ್ಬಾರ್ದು.
They should be given the reply like maro or maro. It should be like that. Otherwise, it is not possible. We have to save our country, and India is our country, and Hinduism and that dharma, we have to maintain it.
I felt totally anguished. ಒಂಥರ ನಮಗೆ ನಮ್ಮ ಕಂಟ್ರಿಯಲ್ಲೇ ನಮಗೆ ಸೆಕ್ಯೂರಿಟಿ ಇಲ್ಲ ಆದರೆ what is the use of living ಅಂತ ಆ ಥರ ಆಗಿದೆ. ನಮ್ಮವರನ್ನೇ ಕೊಂದಾಗೆ ಆಗಿದೆ ನಮಗೆ actually. And that too asking religion and doing it, it's definitely no.
ಅದೇ ಅದು ಜಾತಿ ಕೇಳಿ ಕೇಳಿ ಹೊಡೆದಿರೋದು, ಯಾವ ಧರ್ಮ ಅಂತ.
ಅದ್ರ ನಿಜವಾಗಿ ಅದು ಸರಿಯಿಲ್ಲ. ಯಾಕಂದರೆ ನಾವು ಹಿಂದೂಗಳು ತುಂಬ ಸಾಫ್ಟ್, ಅದಕ್ಕೆ ಹೀಗೆ ಆಗ್ತಾ ಇದೆ. ಅವ್ರ ಥರ ನಮ್ಮಲ್ಲಿ ವಯಲೆನ್ಸ್ ಇಲ್ಲ. So that's why it's happening, I feel. So we also must be to know how to retaliate. ಇದಕ್ಕೆ ರಿಟ್ಯಾಲಿಯೇಷನ್ ಇಲ್ಲ. Every time we have been feeling okay, ಚಲ್ತಾ attitude ಇರೋದ್ರಿಂದ ಹೀಗಾಗಿರುತ್ತೆ. I feel the terrorist base ಇದೆ ಅಲ್ಲ, like last time they did Balakot, definitely they would identified where these people are housed. ಅಲ್ಲಿ ಹೋಗಿ ಬಾಂಬ್ ಹಾಕಬೇಕು ಅಷ್ಟೇ. Like last time what they did, I am sure they are going to do it ಪಕ್ಕ.
ಪಕ್ಕ. ಜನಗಳು ಮಾತಾಡಿದ್ದು ಇಷ್ಟೇ, ನಾವು ಹಿಂದೂಗಳು ಸೌಮ್ಯ ಸ್ವಭಾವದವರು ಅಂತ ಹೇಳ್ತಾ ಇದಾರೆ. ಬಟ್ ಆ ಒಂದು ಸ್ವಭಾವ ಇಟ್ಕೊಂಡ್ರೇನೆ ಹಿಂದೂಗಳನ್ನ ಹೆವಿ ಟಾರ್ಗೆಟ್ ಮಾಡ್ತಾ ಇದಾರೆ ಅನ್ನೋ ಒಂದು ಮಾತುಗಳು ಕೂಡ ಇದೆ. ಈಗಾಗಲೇ ಒಂದ್ ರೀತಿಲಿ ಆ ಒಂದು ನ್ಯೂಸ್ನ ಕೇಳಿ ಜನಗಳು ಶಾಕ್ಗೂ ಕೂಡ ಒಳಗಾಗಿರುವಂಥದ್ದು. ಇವೆಲ್ಲವೂ ಕೂಡ ನಿಲ್ಬೇಕು ಅಂತಂದ್ರೆ ಮೊದಲನೇದಾಗಿ ರಾಜಕೀಯ ಅನ್ನೋದೇನಿದೆಯಲ್ಲ, ಪ್ರತಿಯೊಬ್ರು ಕೂಡ ಎಲ್ಲಾ ರಾಜಕೀಯ ಪಕ್ಷಗಳು ಒಗ್ಗೂಡ್ಬೇಕು, ಅವಾಗ ಒಂದು ಕ್ರಮವನ್ನ ತೆಗೆದುಕೊಳ್ಬೇಕು.
ಇಲ್ಲೂ ಕೂಡ ನೀವು ರಾಜಕೀಯ ಮಾಡ್ತೀನಿ ಅಂತ ಆಗಿದ್ದೇ ಆದಲ್ಲಿ ಸೊ ಇದು ನಿಲ್ಲೋದೇ ಇಲ್ಲ. ಪ್ರತಿ ಸಲನೂ ಕೂಡ ನೀವು ರಾಜಕೀಯ ಆಮೇಲೆ ಪ್ರಧಾನಮಂತ್ರಿಯವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡೋದು ಬೇಡ. ಎಲ್ಲಾ ರಾಜಕೀಯ ಪಕ್ಷದವರು ಒಂದಾಗ್ಬಿಟ್ಟು ಅದನ್ನ ಏನ್ ಮಾಡ್ಬೇಕು, ಬೇರು ಸಮೇತ ಕೀಳ್ಬೇಕು. ಅವತ್ತೇ ನಾವೆಲ್ಲರೂ ಕೂಡ ಚೆನ್ನಾಗಿರ್ಬೋದು, ಯಾವುದೇ ರೀತಿಯಾಗಿ ಭಯ ಇಲ್ಲದೆ ಎಲ್ಲಿ ಬೇಕಾದ್ರೂ ಓಡಾಟವನ್ನ ಮಾಡ್ಬೋದು ಅನ್ನೋ ಒಂದು ವಿಚಾರನ ಕೂಡ ಹೇಳಿದ್ದಾರೆ. ಹಾಗೆ ಇವಾಗೇನು ಸೆಂಟ್ರಲ್ ಗೌರ್ಮೆಂಟ್ ಒಂದಷ್ಟು ಕ್ರಮವನ್ನ ತೆಗೆದುಕೊಂಡಿದ್ದಾರೆ, ಅದೆಲ್ಲವೂ ಕೂಡ ಚೆನ್ನಾಗಿದೆ. ಇದಕ್ಕಿಂತ ಸ್ಟ್ರಾಂಗ್ ಆಗಿರುವಂತಹ ಕ್ರಮಗಳನ್ನ ಇನ್ನು ತೆಗೆದುಕೊಳ್ಳೇಬೇಕು ಅನ್ನೋ ಒಂದು ಮಾತುಗಳು ಕೂಡ ಇಲ್ಲಿನ ಜನಗಳದ್ದು ಸದ್ಯಕ್ಕೆ ಆಗಿರುವಂಥದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಎಷ್ಟರ ಮಟ್ಟಿಗೆ ಇನ್ನು ದೊಡ್ಡ ದೊಡ್ಡ ಕ್ರಮವನ್ನ ತೆಗೆದುಕೊಳ್ತಾರೆ, ಆಮೇಲೆ ಹಿಂದೂಗಳಿಗೆ ಯಾವಾಗ ಒಂದು ನಿರಾಳ ಸಿಗುತ್ತೆ ಅನ್ನೋದು ಇಲ್ಲಿ ದೊಡ್ಡ ಪ್ರಶ್ನೆಯಾಗಿ ಸದ್ಯಕ್ಕೆ ಕಾಡ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ವಿಜಯ್ ಜೊತೆ ಯಶವಂತ್, ಒನ್ ಇಂಡಿಯಾ, ಬೆಂಗಳೂರು.